ಅಲ್ಲ, ನಾನು ಡೆಲ್ಲಿಗೆ ಹೋಗಿದ್ದಾರೆ ಅವರು, ನನಗೆ ಗೊತ್ತಿಲ್ಲ ಡೆಲ್ಲಿನಲ್ಲಿ ಏನಾಗಿದೆ ಅಂತ. ಆದರೆ ಕೆಲವು ನಿನ್ನೆ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಅವರ ನಿಲುವನ್ನು ಹೇಳಿದ್ದಾರೆ. ಮತ್ತು ಒಂದು ನಾನು ಮೊದಲು ಕೂಡ ಹೇಳಿದ್ದೀನಿ, ಶಾಸಕಾಂಗ ಪಕ್ಷದಲ್ಲಿ ಶಾಸಕಾಂಗ ಪಕ್ಷದ ನಾಯಕರ ಆಯ್ಕೆ ಆಗ್ತದೆ. ಹೈಕಮಾಂಡು ಕೂಡ ಅದರಲ್ಲಿ ತಮ್ಮದೇ ಆದಂಥ ಪ್ರಭಾವವನ್ನು ಬೀರ್ತದೆ. ಇದು ನಮ್ಮಲ್ಲಿ ಇರುವಂಥ ಒಂದು ಪ್ರಕ್ರಿಯೆ. ಈ ಪಕ್ಷದ ಸಭೆಯಲ್ಲಿ ಈಗಾಗಲೇ ಮಾನ್ಯ ಸಿದ್ದರಾಮಯ್ಯನವ್ರನ್ನ ಶಾಸಕಾಂಗ ಪಕ್ಷದ ನಾಯಕರಾಗಿ ಆಯ್ಕೆ ಆಗಿದೆ. ಏನೇ ಬದಲಾವಣೆ ಆಗಬೇಕಂದ್ರೂ ಅಲ್ಲಿ ಪಕ್ಷದ ಒಳಗಡೆ ಮತ್ತು ಶಾಸಕಾಂಗ ಪಕ್ಷ ಮತ್ತು ಹೈಕಮಾಂಡ್ ತೀರ್ಮಾನವನ್ನು ಮಾಡಬೇಕು. ಇವತ್ತು ಸರ್ಕಾರ ಭಾಳ ಚೆನ್ನಾಗಿ ನಡೀತಾ ಇದೆ. ಸರ್ಕಾರದಲ್ಲಿ ಯಾವುದೇ ಕೆಲವು ಆಡಳಿತದಲ್ಲಿರುವಂಥದ್ದು ಬಿಟ್ಟರೆ ಭಾಳ ಚೆನ್ನಾಗಿ ನಮ್ಮ ಗ್ಯಾರಂಟಿ ಯೋಜನೆಗಳಿರ್ಬೋದು, ಬೇರೆ ಯೋಜನೆಗಳಿರ್ಬೋದು, ಇದನ್ನೆಲ್ಲ ಅನುಷ್ಠಾನಕ್ಕೆ ತಂದು ಕಳೆದ ಒಂದು ವರ್ಷದಿಂದ ಭಾಳ ಚೆನ್ನಾಗಿ ಸರ್ಕಾರ ಅಂತೂ ನಡ್ಕೊಂಡು ಬರ್ತಾ ಇದೆ. ಅದರಿಂದ ಯಾವುದೇ ಸಮಸ್ಯೆ ಇಲ್ಲ. ಜನರು ಯಾರೂ ಬದಲಾವಣೆಯನ್ನು ಕೇಳ್ತಾ ಇಲ್ಲ. ಒಂದೆರಡು ಶಾಸಕರು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಲಿಕ್ಕೆ ಭಾಳ ಉತ್ಸುಕರಾಗಿ ಮಾತಾಡ್ತಾ ಇದ್ದಾರೆ. ಅದು ಹೈಕಮಾಂಡ್ನವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ರೀತಿಯಾದಂಥ ಮಾತುಗಳು ತಾವು ಹೇಳಬಾರ್ದು ಅಂತ ಕೂಡ ಹೇಳಿದ್ದಾರೆ. ಅದರಿಂದ ಪಕ್ಷದ ಒಳಗಡೆ ತೀರ್ಮಾನಗಳಾಗಬೇಕೇ ಹೊರತು, ಮತ್ತು ಈಗ ಮುಖ್ಯಮಂತ್ರಿಗಳಿದ್ದಾರೆ, ಅದರಿಂದ ಆ ಪ್ರಶ್ನೆ ಉದ್ಭವ ಆಗೋದಿಲ್ಲ ಅಂತ ಹೇಳೋದು ತಪ್ಪಲ್ಲ.